ನೀನಾ?
ನೀನಾ? ಯಾರಿರ್ಬೋದು? ಹೇ, ಅಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ.
ಹೇ, ಇದಕ್ಕಿಂತ ಚೆನ್ನಾಗಿರೋ ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ. ಅಲ್ಲಿ ನೋಡಮ್ಮ.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ?
ನೀನು ಇವಾಗಲೇ ಇಷ್ಟೊಂದು ಖುಷಿಯಾಗಿದೆಯಲ್ಲ, ನಾನು ನಿಂಗೆ ಇನ್ನೊಂದು ಸಜೆಷನ್ ಕೊಡ್ತೀನಿ, ಇದಕ್ಕಿಂತಲೂ ಖುಷಿಯಾಗಿರ್ಬೋದು. ಒಂದು ವಾಟ್ಸಪ್ ಗ್ರೂಪ್ ಇದೆ ಕಣೆ, ಅದ್ರಲ್ಲಿ ತುಂಬ ಜನ ಹುಡುಗರಿದ್ದಾರೆ. ಆ್ಯಡ್ ಆಗು, ಹೊಸ ಹುಡುಗರ ಪರಿಚಯ ಮಾಡಿಕೊಂಡು ಖರ್ಚೇ ಇಲ್ಲದೆ ನಮ್ಮ ಕೆಲಸ ಎಲ್ಲ ಮಾಡಿಸ್ಕೋಬೋದು ಕಣೆ.
ಥೂ, ಏನಂತ ಮಾತಾಡ್ತೀಯ? ಪಾಪ, ಹಾಗೆಲ್ಲ ಮಾಡಬಾರ್ದು.
ಏನು ಪಾಪನಾ? ಕುರಿ ತಾನಾಗೆ ಹಾರ ಹಾಕ್ಕೊಂಡು ತಲೆ ಮೇಲೆ ನೀರು ಹಾಕ್ಕೊಂಡು.
Pikachu.
ಇನ್ನು ಎಷ್ಟು ದಿನ ಅಂತ ಮೆಸೇಜ್ನಲ್ಲೇ ಟೈಮ್ ಸ್ಪೆಂಡ್ ಮಾಡೋದು? ನಿನ್ನ ವಾಯ್ಸ್ ಕೇಳಬೇಕು ಅನಿಸ್ತಿದೆ, ಕಾಲ್ ಮಾಡ್ಲಾ?
ನನಗೂ ಹಾಗೆ ಅನ್ನಿಸ್ತು, ಬಟ್ ಸ್ವಲ್ಪ ಟೈಮ್ ಕೊಡು.
ಏ, ನಿನ್ಗೆ ಆಮೇಲೆ ಮಾಡ್ತೀನಿ ಇರು ಒಂದು ನಿಮಿಷ.
ಏನೋ ಮಾಡೋದು?
ಏನು ಮಗ, ಫುಲ್ ಖುಷಿಯಾಗಿದೆಯಾ? ಏನು ಸಮಾಚಾರ?
ಮಗ, ರಾಧಿಕಾ ಈವ್ನಿಂಗ್ ಮೀಟ್ ಹಾಕಿ ಒಪ್ಕೊಂಡ್ಲು ಮಗ. ಎಲ್ಲ ನಿನ್ನಿಂದಾನೆ. Thank you ಮಗ.
ಮಗ, ಇದೇ ಖುಷಿಗೆ ಏನಿಲ್ವಾ?
ಹಾಂ. ಅಯ್ಯೋ ಮಗ, ನಿನ್ನನ್ನು ಮರಿತೀನೇನೋ?
ಆಗ್ತಾ ಇಲ್ಲ.
ಅಯ್ಯೋ ಮಗ, ಇದೆಲ್ಲ ಫ್ರೆಂಡ್ಶಿಪ್ಪಲ್ಲಿ ಕಾಮನ್ ಕಣೋ. Have it. ಬಾ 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 ಬಾ. Thank you ಮಗ. ತುಂಬ ಕ್ಯೂರಿಯಾಸಿಟಿ ಇದೆ ಕಣೋ, ಸಾಯಂಕಾಲ ಏನಾಗುತ್ತಂತ. ನೀನಾ?
Neena. Neena, black T shirt, jean.
Neena, ಟಿಂಗ್ ಚುಂಕಿ. What?
ಅಣ್ಣ, ಸಾರಿ ಕಣೋ, ಮನೇಲಿ ಅಪ್ಪ ಅಮ್ಮನಿಗೆ ಹೇಳ್ಬೇಡ.
ಹ್ಞೂ, ನೀನು ಅಷ್ಟೇ ಸೇಮ್, ಅಪ್ಪ ಅಮ್ಮನಿಗೆ ಹೇಳ್ಬೇಡ.
ಮಗ, ನಿಮ್ಮಿಬ್ಬರ ಜೋಡಿ ಸೂಪರ್ ಕಣೋ.
ಲೋ, ಅವಳು ಯಾರು ಅಂತ ಗೊತ್ತೇನೋ?
ಅತ್ತಿಗೆ ಅಲ್ವೇನೋ?
ಅವಳು ನನ್ನ ತಂಗಿ ಕಣೋ.
ಆ?
ಅಯ್ಯೋ ನನ್ನ ಮಗನೇ, ನಿಂತ್ಕೊ ಇಲ್ಲಿ.
ಅಯ್ಯೋ ಅಣ್ಣ.